ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ JB expert study world ವಿಜಯಪುರಕ್ಕೆ ಸ್ವಾಗತ, ಸುಸ್ವಾಗತ. ಮಕ್ಕಳೇ, ನಾನಿವತ್ತು ವಿಶೇಷವಾಗಿರ್ತಕ್ಕಂತಹ ಎಲ್ಲ ಕ್ಲಾಸುಗಳಿಗೂ ವಿಶೇಷವಾಗಿರ್ತಕ್ಕಂಥದ್ದು, ಅದೇ ರೀತಿಯಾಗಿ ಮೊರಾರ್ಜಿ ಚಾಣಕ್ಯ ಅಂತಕ್ಕಂಥ ಸಂಚಿಕೆಗಳಿಗೆ ಅತಿ ಉಪಯುಕ್ತ, ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗಳಿಗೆ ಈ ಟೆನ್ಸ್ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಅದನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಕೊಡಿ, ಶೇರ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾವು ಬನ್ನಿ ಮಕ್ಕಳೇ, ಹಾಗಾದರೆ ಕ್ಲಾಸನ್ನು ನೋಡೋಣ. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂತಹ ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕ್ಲಾಸ್ಗಳನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ನೀವು ಒಂದು ವೇಳೆ ಅತಿ ಹೆಚ್ಚು ಅಂಕಗಳನ್ನು ತಗೊಂಡಿದ್ದೇ ಆಗಿದ್ರೆ ನಮ್ಮ ಜನ್ಮ ಸಾರ್ಥಕ ಅಂತಕ್ಕಂಥ ಮಾತನ್ನ, ನಾವು ಪಡ್ತಕ್ಕಂತಹ ಕಷ್ಟ, ನಾವು ಪಡ್ತಕ್ಕಂತಹ ಶ್ರಮ ಸಾರ್ಥಕ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬನ್ನಿ ಮಕ್ಕಳೇ, ಹಾಗಾದ್ರೆ ಟೆನ್ಸು ನಿಮ್ಗಾಗಲೇ ಗೊತ್ತಿದೆ. ನಾನು ಈಗಾಗಲೇ ಇದೇ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆನ್ಸ್ಗಳ ಬಗ್ಗೆ ಹೇಳಿದ್ದೀನಿ, ಹಾಡುಗಳನ್ನ ಕೂಡ ಹಾಡಿದ್ದೀನಿ. ಇಲ್ಲಿ ಹಾಡುಗಳನ್ನ ಹಾಡೋದು ಬೇಡ, ಯಾಕಂದ್ರೆ ಟೆನ್ಸ್ಗಳನ್ನ ಈಯಾಗಿ ಟೆನ್ಸ್ಗಳನ್ನ ಹಾಡುಗಳ ಮೂಲಕ ತೋರಿಸಿದ್ದೀನಿ. ಇವತ್ತು ನಾವು ಮೊರಾರ್ಜಿ ಹೆಂಗೆ ಕೇಳ್ತಾನ, ಒಂದು ವಾಕ್ಯವನ್ನು ಕೊಡ್ತಾನ, ಅದು ಯಾವ ಟೆನ್ಸು ಅಂತ ಕೇಳ್ತಾನ. ಹಾಗಾಗಿ ನಾವು ಏನಪ್ಪ ಅಂದ್ರೆ ಟೆನ್ಸ್ಗಳ ಬಗ್ಗೆ ಶಾರ್ಟ್ ಆಗಿ ತಿಳ್ಕೊಳ್ಳೋಣ. Tense is a time of action, ಸಮಯದ ಕ್ರಿಯೆ, ಟೈಮ್ ಆಫ್ ಆಕ್ಷನ್ ಅಂತ ಕರಿತೀವಿ. ಸಮಯದ ಕ್ರಿಯೆಯನ್ನು ನಾವು ಕಾಲ ಅಂತ ಕರಿತೀವಿ. ಓಕೆ, ಸಮಯದ ಪ್ರೆಸೆಂಟ್, ಪಾಸ್ಟ್, ಫ್ಯೂಚರ್ ಅಂತಕ್ಕಂಥದ್ದು. ಇಲ್ಲಿ ನೀವೇನು ಮಾಡೋದು ಬೇಕಾಗಿಲ್ಲ. ಪ್ರೆಸೆಂಟ್ನಲ್ಲಿ ನಾವು ನಾಲ್ಕು ಭಾಗಗಳನ್ನಾಗಿ ಮಾಡ್ತೀವಿ. ಪ್ರೆಸೆಂಟ್ನಲ್ಲಿ ನಾವು ನಾಲ್ಕು ಭಾಗಗಳನ್ನು ಮಾಡ್ತೀವಿ. ಒಂದನೇದು simple present tense. Simple present tense. ಮಕ್ಕಳೇ ನೋಡ್ರಿ, ಇಲ್ಲಿ ನಾವು ಸರ್ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅನ್ನ ಹೆಂಗ್ ಗುರ್ತು ಮಾಡೋದು? ವಾಕ್ಯವನ್ನ ಎಕ್ಸಾಮ್ ಅಲ್ಲಿ ಕೊಟ್ಟಿರ್ತಾನ, ಆದ್ರೆ ಹೆಂಗ್ ಗುರ್ತು ಮಾಡೋದು ಅನ್ನೋದೇ ಒಂದು ಕಲೆ. ನೀವೇನು ಮಾಡೋದು ಬೇಕಾಗಿಲ್ಲ. ನೀವು ಪಾರ್ಟ್ಸ್ ಆಫ್ ಸ್ಪೀಚ್ ಅನ್ನ ಕೇಳುವಾಗ ವರ್ಬ್ ಅಂತ ನೋಡಿದ್ದೀರಿ, ಆ ಕಡೆ ಸಬ್ಜೆಕ್ಟ್ ಇರುತ್ತೆ, ಈ ಕಡೆ ಅಬ್ಜೆಕ್ಟ್ ಇರುತ್ತೆ, ಮಧ್ಯದಲ್ಲಿ ಇರ್ತಕ್ಕಂಥದ್ದು ಯಾವುದು ಅಂತಂದ್ರೆ ವರ್ಬ್ ಅಂತೇಳಿ. ಇಲ್ಲಿ ಕೂಡ ಅಷ್ಟೇ, ಕ್ರಿಯಾಪದದ ಒಂದನೆಯ ರೂಪ ಬಂದಿದ್ದರೆ ಅದನ್ನು ನಾವು ಏನಂತ ಕರಿತೀವಪ್ಪ ಅಂತಂದ್ರ ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಕ್ರಿಯಾಪದದ ಒಂದನೇ ರೂಪ ಬಂದಿರಬೇಕು, ಮಸ್ಟ್ ಅಂಡ್ should, compulsory. ಕ್ರಿಯಾಪದ ಒಂದನೇ ರೂಪ ಬಂತಂದ್ರೆ ಅದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂತ. ಸರ್ ನನಗೆ ವಾಕ್ಯಗಳನ್ನ ಕೊಡ್ರಿ ಅಂತ ಕೇಳಿದ್ರೆ, example, I Write a story. ಕ್ರಿಯಾಪದದ ಒಂದನೇ ರೂಪ ಬಂದಿದೆ ನೋಡ್ರಿ ಮಕ್ಕಳೇ. ಓಕೆ, ತಿಳಿತಾ? I write a story. ಮಧ್ಯದಲ್ಲಿ ಬರ್ತಕ್ಕಂತಹ ಕ್ರಿಯಾಪದ ಒಂದನೇ ರೂಪ ಇತ್ತು ಅಂದ್ರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಮಧ್ಯದಲ್ಲಿ ಬಂದಿರತಕ್ಕಂತಹ ಕ್ರಿಯಾಪದ ಒಂದನೇ ರೂಪ ಇತ್ತು ಅಂದ್ರೆ ಅದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಸರ್, ನನಗ ಇನ್ನೊಂದು ವಾಕ್ಯ ಕೊಡಿ ಅಂತಂದ್ರೆ ನಾವು ನೋಡ್ರಿ, ಹಿ, ಸಿ, ಇಟ್ಗಳು ಬಂದಾಗ ಕ್ರಿಯಾಪದದ ಕೊನೆಯ ಅಕ್ಷರಕ್ಕೆ ನಾವು ಪ್ರತ್ಯಯಗಳನ್ನ ಹಚ್ಕೊಂತ ಹೋಗ್ತೀವಿ. He writes a story ಅಂತ. ಹಂಗಾದ್ರೆ ನಾವು ಇದನ್ನ ಕ್ರಿಯಾಪದದ ಒಂದನೇ ರೂಪ ಬಂದಿರೋದ್ರಿಂದ ಇದನ್ನು ಕೂಡ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂತ ಕರಿತೀವಿ. ಸರ್, ಪ್ರೊನೌನ್ಸ್ಗಳು ಬೇಡ ನಮಗ, ನಾಮಪದಗಳನ್ನ ಇಟ್ಕೊಂಡು ಕೊಡ್ರಿ ಅಂತ ಕೇಳಿದ್ರೆ, Rama sings a song. ಮಕ್ಕಳೇ ನೋಡ್ರಿ, ಕ್ರಿಯಾಪದದ ಒಂದನೇ ರೂಪ ಬಂದಿತ್ತು ಅಂತಂದ್ರ ಅದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಈಸಿಯಾಗಿ ತಿಳ್ಕೊಂಡ್ಬಿಡ್ಬೇಕು. ಕ್ರಿಯಾಪದದ ಒಂದನೇ ರೂಪ ಬಂದಿತ್ತಂದ್ರ ಅದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಬಹಳ ಈಸಿಯಾಗಿ ಅದನ್ನ ನೀವು ತಿಳ್ಕೊಂಡ್ಬಿಡ್ಬೇಕು. ಕ್ರಿಯಾಪದ ಒಂದನೇ ರೂಪ ಬಂತಂದ್ರ ಅದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಇಲ್ಲಿ ತಿಳಿಸ್ತೀನಿ. ಇನ್ನ ಏನಪ್ಪಾ ಅಂತಂದ್ರೆ ಸಿಂಪಲ್ ಪಾಸ್ಟ್ ಟೆನ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಸಿಂಪಲ್ ಪ್ರೆಸೆಂಟ್ ಆಯ್ತು, ನಾವೀಗ ಸಿಂಪಲ್ ಪಾಸ್ಟ್ ಟೆನ್ಸ್. ಇದು ಕೂಡ ಬಹಳ ಅದ್ಭುತ. ಸರ್, ಇದನ್ನ ಹೆಂಗ್ ತಿಳ್ಕೊಳ್ಳೋದು ಅಂದ್ರ, ಇಲ್ಲಿ ಕ್ರಿಯಾಪದ ಒಂದೇ ರೂಪ ಇದೆಯಲ್ವಾ, ಇಲ್ಲಿ ಕ್ರಿಯಾಪದದ ಎರಡನೇ ರೂಪ ಬಂದಿತ್ತು ಅಂದ್ರೆ ಅದು ಸಿಂಪಲ್ ಪಾಸ್ಟ್ ಟೆನ್ಸ್. ಕ್ರಿಯಾಪದ ಎರಡನೇ ರೂಪ ಇರ್ಬೇಕು. ಇದನ್ನೇ ನೀವು ತಗೊಂಡ್ರೆ ನಡೀತೈತೆ ಎಕ್ಸಾಂಪಲ್ ಅನ್ನು. ಸರ್, ಎಕ್ಸಾಂಪಲ್ ಕೊಡ್ರಿ ಅಂತ ಕೇಳಿದ್ರ ಏನಾಗತ್ತ? I right ಇದ್ದಿದ್ದೇನಾಯ್ತು? I wrote a story. ಇಲ್ಲಿ ಕ್ರಿಯಾಪದದ ಎರಡನೇ ರೂಪ ಬಂತು. ಮಧ್ಯದಲ್ಲಿ ಬರ್ತಕ್ಕಂತಹ ಕ್ರಿಯಾಪದ ಒಂದನೇ ರೂಪದಲ್ಲಿದ್ರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್, ಮಧ್ಯದಲ್ಲಿ ಇರ್ತಕ್ಕಂತಹ ಕ್ರಿಯಾಪದ ಎರಡನೇ ರೂಪದಲ್ಲಿದ್ರೆ ಅದು ಸಿಂಪಲ್ ಪಾಸ್ಟ್ ಟೆನ್ಸ್. ಓಕೆನಾ? ಇನ್ನೊಂದು ಎಕ್ಸಾಂಪಲ್ ನೋಡೋಣ. He wrote. ಇಲ್ಲಿ ಕ್ರಿಯಾಪದಕ್ಕೆ ಪ್ರತ್ಯಯಗಳು ಯಾವ ಹಚ್ಚಲ್ಲ, ಎಲ್ಲ ನೋಡಿ ರೋಟನೇ ಬರತ್ತೆ. Wrote a story. ಇನ್ ನೆಕ್ಸ್ಟ್ ಇದು ಕೂಡ ಕ್ರಿಯಾಪದದ ಎರಡನೇ ರೂಪ. ಇನ್ನು next Rama wrote a story. ಇಲ್ಲಿನೂ ಕೂಡ ಕ್ರಿಯಾಪದದ ಎರಡನೇ ರೂಪ. ನಿಮ್ಗೆ ಅರ್ಥ ಆಯ್ತು ಮಕ್ಕಳೇ? ಕ್ರಿಯಾಪದದ ಒಂದನೇ ರೂಪ ಬಂದಿತ್ತು ಅಂದ್ರ ಸಿಂಪಲ್ ಪ್ರೆಸೆಂಟ್ ಟೆನ್ಸ್, ಕ್ರಿಯಾಪದದ ಎರಡನೇ ರೂಪ ಬಂದಿತ್ತಂದ್ರ ಅದು ಸಿಂಪಲ್ ಪಾಸ್ಟ್ ಟೆನ್ಸ್. ಇದನ್ನ ಸರಿಯಾಗಿ ನೀವು ತಿಳ್ಕೊಬೇಕು. ತಿಳ್ಕೊಂಡು ಅದ್ರ ಬಗ್ಗೆ ಸ್ವಲ್ಪ ಮನನವನ್ನು ಮಾಡ್ಕೊಂಡಿದ್ರೆ ನಿಮ್ಗೆ ಅರ್ಥ ಆಗತ್ತೆ. ಓಕೆ, ಹಾಗಾದ್ರೆ ಪ್ರೆಸೆಂಟ್ ಕಂಟಿನ್ಯೂ ಟೆನ್ಸ್ ಅನ್ನ ನೋಡೋಣ. ಈಗ ಎರಡನೇದು, ಮೂರನೇದನ್ನು ನೋಡೋಣ. Present continuous tense.
Present continuous tense. Present continue ಟೆನ್ಸ್ನಲ್ಲಿ ಏನು ವ್ಯತ್ಯಾಸ ಅಂತ ಕೇಳಿದ್ರೆ, ಇಲ್ಲೂ ಕೂಡ ಆಮ್ ಮತ್ತು is, R ಸಹಾಯಕ ಕ್ರಿಯಾಪದಗಳು ಬರ್ತಾವ. ಇವುಗಳನ್ನ ನೀವು ಯೂಸ್ ಮಾಡ್ಕೊಂಡ್ರೆ ಇಲ್ಲಿ ಪ್ರೆಸೆಂಟ್ ಕಂಟಿನ್ಯೂ ಟೆನ್ಸ್ ಆಗುತ್ತೆ. ಸರ್, ಆಮ್ ಅನ್ನ ಐ ಮುಂದ್ಗಡೆ ಯೂಸ್ ಮಾಡಬೇಕು, ಸಿಂಗುಲರ್ ಇದ್ದಾಗ ಈಸ್ ಅನ್ನ ಬಳಸಬೇಕು. ಇನ್ನ ಪ್ಲೂರಲ್ ಎಲ್ಲಿ ಬಳಸಬೇಕು ಅಂತಂದ್ರ ಆರ್ ಇದ್ದಾಗ ಪ್ಲೂರಲ್ ಅನ್ನ ಬಳಸಬೇಕು. ಇವುಗಳನ್ನ ಸ್ವಲ್ಪ ತಿಳ್ಕೊಬೇಕು. ಸಿಂಗ್ಲರ್ ಏಕ ಒಂದ ಅಂತಿತ್ತಂದ್ರ ಅದಕ್ಕೆ ನಾವು ಈಸನ್ನ ಬಳಸ್ರಿ, ಬಹಳ ಇದ್ವು ಅಂದ್ರ ಆರ್ ಅನ್ನ ಬಳಸ್ರಿ. ಏನ ಆಯ್ ಮುಂದ್ಗಡೆ ಯಾವಾಗ ನಮ್ಗ ಏನ್ ಬರತ್ತ? ಆಮ್ ಬರತ್ತ. ಗೊತ್ತಿರ್ಲಿಲ್ಲ ಅಂದ್ರೆ ಇಲ್ಲಿ ಬರ್ಕೊಳ್ರಿ, ಆಯ್ ಮುಂದ್ಗಡೆ ಆಮು, ವಿ ಮುಂದ್ಗಡೆ ಆರು, ಯು ಮುಂದ್ಗಡೆ ಆರು, ಆಮೇಲೆ ದೇ ಮುಂದ್ಗಡೆ ಕೂಡ ಆರ್ ಬರತ್ತ. ಇನ್ನ ಹಿ, ಸಿ, ಇಟ್ಗಳ ಮುಂದೆ ಕಂಪಲ್ಸರಿ ಏನು ಬಳಸಬೇಕು? ಈಸ್ ಬಳಸಬೇಕು. ಇಷ್ಟು ಗೊತ್ತಿರ್ಬೇಕು ಮಾಹಿತಿ. ಇನ್ನು ಸೂತ್ರ ಒಂದು ಫಾರ್ಮುಲಾ ಮಾಡ್ತೀವಿ, S plus HB plus be plus ING plus O. ನಮಗ ಕಂಟಿನ್ಯೂಕ ING ಬೇಕು. ING ಇತ್ತಂದ್ರೆ ಅದು ಕಂಟಿನ್ಯೂ ಕಂಪಲ್ಸರಿ ಆಗತ್ತ. ಪ್ರೆಸೆಂಟ್ ಆಮ್ is R ಇದ್ರ ಪ್ರೆಸೆಂಟು, ING ಇತ್ತಂದ್ರೆ ಕಂಟಿನ್ಯೂಸ್, ಪ್ರೆಸೆಂಟ್ ಕಂಟಿನ್ಯೂ ಟೆನ್ಸ್. ಅರ್ಥ ಆತಲ್ಲ? ಪ್ರೆಸೆಂಟ್ ಏನಂತೀವಪ್ಪ ಅಂತಂದ್ರೆ ನಾವು ಆಮ್ is R present, ಅದಕ್ಕೆ ING ಇತ್ತಂದ್ರೆ ಕಂಟಿನ್ಯೂ ಟೆನ್ಸ್. ಇದರ್ಥ ಬರ್ಲಿಕ್ಕಂದ್ರೆ ಅದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಹೆಂಗ ಅಂತ ಕೇಳಿದ್ರೆ, I am singing a song. ಮಕ್ಕಳೇ ನೋಡ್ರಿ, ಕ್ರಿಯಾಪದಕ್ಕೆ ING ಬಂದಿತ್ತು ಅಂದ್ರೆ ಅದು ಕಂಟಿನ್ಯೂಸ್. ಆಮ್ is R ಬಂದ್ರ ಅದೇನಾಗುತ್ತ ಅಂತಂದ್ರ ಪ್ರೆಸೆಂಟ್. ಹಂಗಾದ್ರ present continuous, present continuous. Am is are ಬಂದ್ರೆ ಪ್ರೆಸೆಂಟು, ING ಬಂದ್ರೆ continue tense, present continue tense ಅಂತದನ್ನ ನಾವು ಗುರುತು ಮಾಡ್ಕೋಬೇಕು. ಸರಿ, ಹಾಗಾದ್ರೆ ಇನ್ನೊಂದು, you are writing a story. ನಾನು ಈಗಾಗಲೇ ಟೆನ್ಸನ್ನ ಚಾಪ್ಟರ್ನ ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ಅದು ನೋಡ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ. ING ಪ್ರತ್ಯಯ ಬಂತಂದ್ರೆ ಕಂಟಿನ್ಯೂ, ಆಮ್ is R ಬಂದ್ರೆ ಏನಾಗುತ್ತೆ? ಅದು ಪ್ರೆಸೆಂಟು. ಹಂಗಾರೆ present continuous, present continue tense. Okay ಮಕ್ಕಳೇ, ಹಾಗಾದ್ರೆ he is Singing a song ಅಂತ ಕೊಡ್ತೀವಿ. ಇವೆಲ್ಲವೂ ಅಂತಂದ್ರೆ ಇಲ್ಲಿ ಪ್ರೆಸೆಂಟ್ ಬತ್ತು ನೋಡ್ರಿ, ಇದು ಪ್ರೆಸೆಂಟು, ಇದು continue tense. Present continue tense. Am, is, are ಬಂದು ಅಂತಂದ್ರೆ ಪ್ರೆಸೆಂಟು, ING ಬಂತಂದ್ರೆ continue tense, present continuous tense. ಹಂಗಾರೆ ನಾಲ್ಕನೇ ಟೆನ್ಸ್ ಯಾವುದು ಅಂತ ಕೇಳಿದ್ರೆ ನೋಡ್ರಿ, ಪಾಸ್ಟ್ ಕಂಟಿನ್ಯೂ ಟೆನ್ಸ್ ಅನ್ನ ನೋಡೋಣ. Past continuous tense. Sir, ಇಲ್ಲೇನಿದೆ ಹೆಂಗ್ ತಿಳ್ಕೊಬೇಕು ಅಂದ್ರೆ ಇದು ಬಹಳ ಈಸಿ ನಿಮ್ಗೆ. ಹೆಂಗಂತಂದ್ರ ಇಲ್ಲೂ ಕೂಡ ಕಂಟಿನ್ಯೂಸ್ ಬರೋದ್ರಿಂದ ING ಪ್ರತ್ಯಯ ಬರುತ್ತೆ. ಇಲ್ಲಿ ಸಹಾಯಕ ಕ್ರಿಯಾಪದಗಳು ಬರ್ತಾವ ಅಂತಂದ್ರ ವಾಸ್ ಒಂದ್ ಬರುತ್ತ, ವರ್ ಅಂತ ಕೂಡ ಒಂದು ಬರುತ್ತ ನೋಡ್ರಿ. ಹಂಗಾರೆ ಇದೇ ಸೇಮ್ ಫಾರ್ಮುಲಾ ಏನ್ ನೋಡ್ರಿ, S plus HB plus V plus ING plus O. ಇಲ್ಲಿಯೂ ಕೂಡ ING ಬತ್ತಂದ್ರೆ ಅದು ಕಂಟಿನ್ಯೂ ಟೆನ್ಸು. ಆಮೇಲೆ ಸಹಾಯಕ ಕ್ರಿಯಾಪದ ವಾಸ್ ವರ್ ಬಂದ್ರೆ ಪಾಸ್ಟ್, ಇದು ಪಾಸ್ಟು, ಇದು ಕಂಟಿನ್ಯೂ ಟೆನ್ಸ್. ವಾಸ್ ವರ್ ಬಂದ್ರೆ ಪಾಸ್ಟು, ING ಬಂದ್ರೆ continue tense, past continuous tense ಅಂತ ಆಗತ್ತ. ಓಕೆ, ಹಾಗಾದ್ರೆ ನೋಡ್ರಿ ಎಕ್ಸಾಂಪಲ್ ಕೊಡೋಣ ಇದಕ್ಕೂ ಕೂಡ. I was bringing a bag. Continuous ಬತ್ತು, ಅದು ಕಂಟಿನ್ಯೂ. ವಾಸ್ ಬರೋದ್ರಿಂದ ಪಾಸ್ಟ್, ಇದು ಪಾಸ್ಟು, ಇದು ಕಂಟಿನ್ಯೂ, ಇದು ಪಾಸ್ಟು, ಇದು ಕಂಟಿನ್ಯೂ. ಅರ್ಥ ಮಾಡ್ಕೊಡ್ರಿ, ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್. ಹಾಗಾದ್ರೆ ಏನ್ ಮಾಡ್ತೀರಿ? You were singing a song. ಹಂಗಾದ್ರೆ ವರ್ ಅಂತಕ್ಕಂಥದ್ದು ಪಾಸ್ಟ್ ಆಯ್ತು, ING ಬಂದದ್ದು ಕಂಟಿನ್ಯೂ ಆಯ್ತು, ಪಾಸ್ಟ್ ಕಂಟಿನ್ಯೂ ಟೆನ್ಸ್ ಅಂತ ಆಯ್ತು. ಸರಿಯಾಗಿ ನೋಡ್ಕೊಡ್ರಿ ಮಕ್ಕಳೇ, ಅದ್ರ ಬಗ್ಗೆ ಗೊತ್ತಾಗತ್ತ. ಇನ್ನ ನಾವು ಮುಂದುವರಿದ ಮುಂದಿನ ಟೆನ್ಸ್ ಅನ್ನು ನೋಡ್ಕೋಬೇಕಾದ್ರೆ present perfect tense. Present perfect tense. Sir, ಇದನ್ನ ಹೆಂಗೆ ತಿಳ್ಕೊಳ್ಳೋಣ ಅಂತಂದ್ರ ಇಲ್ಲಿ ಕ್ರಿಯಾಪದ ಮೂರನೇ ರೂಪ ಬಂದ್ ಬರುತ್ತ, ಸಹಾಯ ಕ್ರಿಯಾಪದ ಬಂದು ಕ್ರಿಯಾಪದ ಮೂರನೇ ರೂಪ ಬತ್ತಂದ್ರ ಅದನ್ನ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಅಂತೀವಿ. ಪ್ರೆಸೆಂಟ್ ಆಗ್ಬೇಕಾದ್ರ ಹ್ಯಾವ್ ಮತ್ತು ಹ್ಯಾಸ್ ಬಂದಿರತ್ತ. ಹಿ ಶೀಟ್ಗಳ ಮುಂದೆ ಹ್ಯಾಸ್ ಬಳಸ್ತೀವಿ, ಉಳಿದೆಲ್ಲ ಕಡೆ ಹ್ಯಾವ್ ಅನ್ನು ಬಳಸ್ತೀವಿ. Have has ಬತ್ತಂದ್ರ ಅದು ಪ್ರೆಸೆಂಟು, V3 ಬತ್ತಂದ್ರ ಅದು ಪರ್ಫೆಕ್ಟು. ಇದು ಪರ್ಫೆಕ್ಟು. ಇದು V3 ಬತ್ತಂದ್ರ ನೋಡ್ರಿ, have has ಬತ್ತಂದ್ರ ನಾವು ಅದನ್ನ ಪ್ರೆಸೆಂಟ್ ಅಂತ ಕನ್ಸಿಡರ್ ಮಾಡ್ತೀವಿ. ಹಂಗಾರೆ ಪ್ರೆಸೆಂಟ್ ಪರ್ಫೆಕ್ಟ್ ಅಂತ ಕರಿತೀವಿ. ಸರಿ, ಹಾಗಾದ್ರೆ ಎಕ್ಸಾಂಪಲ್ ಕೊಡ್ರಿ ಸರ್ ಅಂತ ಕೇಳಿದ್ರ, I have ಕ್ರಿಯಾಪದ ಮೂರನೇ ರೂಪ ಬರಬೇಕು, sung a song. ಹಂಗಾದ್ರೆ ನಮಗಿದು ಪ್ರೆಸೆಂಟ್ ಬತ್ತು, ಕ್ರಿಯಾಪದ ಮೂರನೇ ರೂಪ ಬರೋದ್ರಿಂದ ನಮ್ಗೆ ಪರ್ಫೆಕ್ಟ್, ಪ್ರೆಸೆಂಟ್ ಪರ್ಫೆಕ್ಟ್ ಅಂತ ಆಯ್ತು. ಓಕೆ, ನೋಡಿ ಇನ್ನೊಂದು example, you have brought a pen. ಹಂಗಾದ್ರೆ ಮಕ್ಕಳು ನೋಡ್ರಿ, ಇದು ಕ್ರಿಯಾಪದ ಮೂರನೇ ರೂಪ. ಇಲ್ಲಿ have has ಬಂದ್ರೆ ಪ್ರೆಸೆಂಟ್, ಇದು ಪ್ರೆಸೆಂಟು, ಇದು ಪರ್ಫೆಕ್ಟು, ಇದು ಪ್ರೆಸೆಂಟು, ಇದು ಪರ್ಫೆಕ್ಟು. ಸಹಾಯ ಕ್ರಿಯಾಪದ have has ಬಂದ್ರೆ ಪ್ರೆಸೆಂಟು, ಕ್ರಿಯಾಪದ ಮೂರನೇ ರೂಪ ಇತ್ತಂದ್ರೆ ಅದು ಪರ್ಫೆಕ್ಟು, ಪ್ರೆಸೆಂಟ್ ಪರ್ಫೆಕ್ಟ್. ಹಾಗಾದ್ರೆ ನೋಡ್ರಿ, he has written a novel. ಹಂಗಾರೆ ಇಲ್ಲಿ ಪ್ರೆಸೆಂಟ್ ಬತ್ತು, ಇದು ಕ್ರಿಯಾಪದ ಮೂರನೇ ರೂಪ ಪರ್ಫೆಕ್ಟು, ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಆಯಿತು. ಹಾಗಾದ್ರೆ ನಮಗೆ ಏನು ಮಾಡ್ಬೇಕಂದ್ರೆ ಮುಂದಿನ tense past perfect tense, past perfect tense. ಸರಿ, ನಾವು ಇಲ್ಲಿ ಏನು ಮಾಡೋಣ ಅಂತಂದ್ರೆ ಇಲ್ಲಿಯೂ ಕೂಡ HV ಬರುತ್ತ, ಕ್ರಿಯಾಪದ ಮೂರನೇ ರೂಪ ಬರುತ್ತ, ಇಲ್ಲಿ ಒಂದೇ ಒಂದು ಸಹಾಯ ಕ್ರಿಯಾಪದ ಹ್ಯಾಡು ಎಲ್ಲ ಕಡೆ ಬರುತ್ತ. ಇದು ಪಾಸ್ಟು, ಇದು ಪರ್ಫೆಕ್ಟು ತಿಳ್ಕೊಂಬಿಡ್ರಿ. ಇದು ಪರ್ಫೆಕ್ಟ್ ಅಂತ ಮಾಡ್ತೀವಿ, ಇದನ್ನ ಫಾಸ್ಟ್ ಅಂತ ಮಾಡ್ತೀವಿ, ಸರಿನಾ? ಹಂಗಾರೆ ಇದು past perfect tense. Sir example ಕೊಡ್ರಿ ಅಂತಂದ್ರೆ ಬಹಳ ಈಸಿ ಅದ. ಎಲ್ಲ ಕಡೆ ಹ್ಯಾಡನ್ನು ಬಳಸ್ರಿ. I had sung a song. ಯಾವ ಸಬ್ಜೆಕ್ಟ್ ಬಂದರೂ ಕೂಡ ನಾವು ಸಿಂಗ್ಲರ್ ಬರಲಿ ಪ್ಲೂರಲ್ ಬರಲಿ ಹ್ಯಾಡ್ ಅನ್ನು ಬಳಸಬೇಕು. ಸರಿ, you had written a novel. ಹಂಗಾರೆ ಹ್ಯಾಡ್ ಪಾಸ್ಟು, ಇದು ಪರ್ಫೆಕ್ಟು. ಸರಿ, Ravi had brought a book ಅಂದ್ರ ಇದು ಫಾಸ್ಟು, ಇದು ಪರ್ಫೆಕ್ಟು. ನಾವಿಲ್ಲಿ ಸ್ವಲ್ಪ ನೋಡ್ಕೋಬೇಕಾದ್ರ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಕ್ರಿಯಾಪದ ಒಂದನೇ ರೂಪ ಬರುತ್ತಾ, ಸಿಂಪಲ್ ಪಾಸ್ಟ್ ಟೆನ್ಸ್ ಅಲ್ಲಿ ಕ್ರಿಯಾಪದದ ಎರಡನೇ ರೂಪ ಬರುತ್ತೆ ಮಕ್ಕಳೇ. ಇಲ್ಲಿ ಪ್ರೆಸೆಂಟ್ ಕಂಟಿನ್ಯೂ ಟೆನ್ಸ್ ಅಂದ್ರ ಪ್ರೆಸೆಂಟ್ ಅಂದ್ರೆ ಆಮ್ is ಆರು, ಕಂಟಿನ್ಯೂ ಅಂತಂದ್ರೆ ING ಪ್ರತ್ಯಯ. ಹಾಗಾಗಿ I am singing a song, you are writing a novel. ನೋಡ್ರಿ, he is singing a song. Am is are ಬಂದು ಕ್ರಿಯಾಪದಕ್ಕೆ ING ಪ್ರತ್ಯಯ ಅಂತಂದ್ರೆ ಇದು ಕಂಟಿನ್ಯೂ ಟೆನ್ಸು, ಇದು ಪ್ರೆಸೆಂಟು. ಪ್ರೆಸೆಂಟ್ಕ ಫಾಸ್ಟ್ಕ ವ್ಯತ್ಯಾಸ ಅಂದ್ರೆ ಸಹಾಯಕ ಕ್ರಿಯಾಪದಗಳು ಅಷ್ಟೇ ಚೇಂಜ್ ಆಕ್ಕವ. ಇಲ್ಲಿ ಆಮ್ is R ಬರ್ತಾವ, ಇಲ್ಲಿ ವಾಸ್ ವರ್ ಬರ್ತೈತಿ. ಹಾಗಾಗಿ ಏನಪ್ಪ ಅಂದ್ರೆ ಸರಿಯಾಗಿ ನೋಡ್ಕೊಡ್ರಿ, ಸ್ಕ್ರೀನ್ಶಾಟ್ ಹೊಡ್ಕೊಡ್ರಿ. ಏನರ ತಿಳಿಲಿಲ್ಲ ಕಮೆಂಟ್ಸ್ ಬಾಕ್ಸ್ನಲ್ಲಿ ನೀವು ಕಮೆಂಟ್ಸ್ ಮಾಡಿ ಮಕ್ಕಳೇ. ನೋಡ್ರಿ, ವಾಸ್ ವರ್ ಬಂದದ. ವಾಸ್ ಅನ್ನ ಏನ್ ತಗೋಬೇಕು ಅಂದ್ರೆ ಐ ಮತ್ತು ಹಿ ಶೀಟ್ಗಳಲ್ಲಿ ತಗೋಬೇಕು, ವರ್ನ್ ಎಲ್ಲ ಕಡೆ ತಗೋಬೇಕು. ಹಾಗಾದ್ರೆ ಇಲ್ಲಿ ನೋಡ್ರಿ, ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ನೀವು ಏನು ಮಾಡೋದು ಬೇಕಾಗಿಲ್ಲ. Have has ಇದು ಪ್ರೆಸೆಂಟು, ಇದು V3 perfect. ಅದಕ್ಕೆ ಇಲ್ಲಿ ಪ್ರೆಸೆಂಟ್ ತಗೊಂಡ್ರಿ, perfect, present perfect, present perfect. ನೀವು ಸೂತ್ರ ಹಾಕೋ ಅವಶ್ಯಕತೆ ಇಲ್ಲ, ನೋಡ್ರೆ ಗೊತ್ತಾಗತ್ತೆ ಇವೆಲ್ಲ ಪ್ರೆಸೆಂಟು, ಇದು ಪರ್ಫೆಕ್ಟು. ಕ್ರಿಯಾಪದ ಮೂರನೇ ರೂಪ ಆಯ್ತಂದ್ರೆ ಪರ್ಫೆಕ್ಟು. ಇನ್ನ ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ ಅಂತಂದ್ರೆ ಇವೆಲ್ಲ ಪಾಸ್ಟ್, ಹ್ಯಾಡ್ ಹ್ಯಾಡ್ ಅದು ಪಾಸ್ಟು, ಕ್ರಿಯಾಪದ ಮೂರನೇ ರೂಪ perfect, past perfect, past perfect, past perfect, past perfect. ಹಂಗಾದ್ರೆ ಪ್ರೆಸೆಂಟ್ ಕಂಟಿನ್ಯೂ ಟೆನ್ಸ್ಗೂ ಪಾಸ್ಟ್ ಕಂಟಿನ್ಯೂ ಟೆನ್ಸ್ಗೂ ಏನ್ ವ್ಯತ್ಯಾಸ ಅಂದ್ರೆ ಇಲ್ಲಿ ಆಮ್ is R ಬರುತ್ತೆ ಪ್ರೆಸೆಂಟ್ ನಲ್ಲಿ, ಪಾಸ್ಟ್ ನಲ್ಲಿ ವಾಸ್ ವರ್ ಬರುತ್ತಾ. ಇನ್ನು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ವ್ಯತ್ಯಾಸ ಏನಂತಂದ್ರೆ ಇಲ್ಲಿ have has ಬರುತ್ತಾ, ಇಲ್ಲಿ ಹ್ಯಾಡ್ ಬರುತ್ತಾ. ಇಷ್ಟು ವ್ಯತ್ಯಾಸಗಳನ್ನ ತಿಳ್ಕೊಂಡಿದ್ದೆ ಆಗಿದ್ರೆ ನಿಮ್ಗೇನಪ್ಪ ಅಂದ್ರೆ ಟೆನ್ಸ್ಗಳ ಬಗ್ಗೆ ಗೊತ್ತಿರುತ್ತೆ. ಎಕ್ಸಾಂಪಲ್ಸ್ಗಳನ್ನ ಜಾಸ್ತಿಯಾಗಿ ಬಿಡಿಸ್ರಿ, ಗೊತ್ತಾಗಲಿಲ್ಲ ಅಂದ್ರೆ ಮತ್ತೆ ನೆಕ್ಸ್ಟ್ ಆಗಿ ಕೇಳ್ರಿ ಮಕ್ಕಳೇ. ನಾನು ಕೊನೆಯದಾಗಿ ಸ್ವಲ್ಪ ನೋಡೋಣ ಫ್ಯೂಚರ್ ಟೆನ್ಸ್. ಪ್ರೆಸೆಂಟ್ ನೋಡ್ರಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸು ನೋಡ್ರಿ, simple present tense, simple past tense ವ್ಯತ್ಯಾಸ ಗೊತ್ತಾಯ್ತು. Present continue tense, past continuous ಗೊತ್ತಾಯ್ತು. Present perfect tense, past perfect tense ಗೊತ್ತಾ ನಿಮ್ಗೆ ಗೊತ್ತಾಯ್ತು. ಓಕೆ, ಇನ್ನು simple future tense, simple future tense ನೋಡಿದ್ರೆ ನಿಮ್ಗೆ ಬಹಳ ಅದ್ಭುತವಾಗಿ ಗೊತ್ತಾಗ್ಬಿಡುತ್ತೆ. ಸಿಂಪಲ್ ಫ್ಯೂಚರ್ ಟೆನ್ಸ್ನಲ್ಲಿ ಬಹಳ ವಿಶೇಷ ಅಂತಂದ್ರೆ ಇಲ್ಲಿ ಏನು ಮಾಡಂಗಿಲ್ಲ ನೀವು, S plus HB plus V1 plus O ತಗೊಂಡ್ರೆ ಸಾಕು. ನಿಮಗಿಲ್ಲಿ ಸಹಾಯಕ ಕ್ರಿಯಾಪದ ತಗೊಂಡು ಕ್ರಿಯಾಪದ ಒಂದೇ ರೂಪ ತಗೊಂಡ್ರೆ ಸಿಂಪಲ್ ಫ್ಯೂಚರ್ ಟೆನ್ಸ್ ಗೊತ್ತಾಗ್ಬಿಡುತ್ತೆ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಎಕ್ಸಾಂಪಲ್ ಕೊಡ್ರಿ ಸರ್ ಅಂತಂದ್ರ ನೋಡ್ರಿ ಈಗ I shall sing a song. Shall will ಬಂದು ಕ್ರಿಯಾಪದದ ಒಂದೇ ರೂಪ ಬತ್ತಂದ್ರ ಅದು ಸಿಂಪಲ್ ಫ್ಯೂಚರ್ ಟೆನ್ಸ್. ಹೆಂಗಂದ್ರ he will go to market. ನೋಡ್ರಿ, ಇಲ್ಲಿಯೂ ಕೂಡ ಶಾಲ್ will ಬಂದು ಕ್ರಿಯಾಪದ ಒಂದೇ ರೂಪ ಬತ್ತಂದ್ರ ಅದು ಸಿಂಪಲ್ ಫ್ಯೂಚರ್ ಟೆನ್ಸ್. ಇನ್ನ ಪ್ರೆಸೆಂಟ್ ಕಂಟಿನ್ಯೂಸ್, ಪಾಸ್ಟ್ ಕಂಟಿನ್ಯೂಸ್ ಆಗ್ಯದ. ಆಮೇಲೆ ನೋಡ್ರಿ, ಫ್ಯೂಚರ್ ಕಂಟಿನ್ಯೂ ಟೆನ್ಸ್ ಕೂಡ ಸೇಮ್ ಬರ್ತಾವ. ಅಲ್ಲಿಯೂ ಕೂಡ ಏನಪ್ಪಾ ಅಂತಂದ್ರೆ ನೋಡ್ರಿ, future continuous tense ಬಹಳ ಈಸಿಯಾಗಿ ನಿಮ್ಗೆ ಹೇಳ್ಕೊಡಕತ್ತೀನಿ, ಸ್ವಲ್ಪ ನೋಡ್ಬೇಕು. ಫ್ಯೂಚರ್ ಕಂಟಿನ್ಯೂ ಟೆನ್ಸ್ ಎಲ್ಲ ಟೆನ್ಸ್ಗಳನ್ನ ನಾನು ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ನೀವು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹೋಗಿದ್ರೆ ನಿಮ್ಗೆ ಆರಾಮಾಗಿ ಗೊತ್ತಾಗ್ಬಿಡುತ್ತೆ. ಸಪ್ರೇಟಾಗಿ ಟೆನ್ಸ್ಗಳನ್ನ ಭಾಳ ಚೆನ್ನಾಗಿ ಅದ್ಭುತವಾಗಿ ಪಾಠವನ್ನು ಮಾಡಿದ್ದೀನಿ, ಅದನ್ನೇ ನೀವು ನೋಡ್ಕೋಬೇಕು. ಇನ್ನು ಫ್ಯೂಚರ್ ಕಂಟಿನ್ಯೂ ಟೆನ್ಸ್ಗೆ S plus HB plus V plus ING plus O. Sir, ಸಹಾಯಕ ಯಾವ ಬರ್ತವೆ ಅಂತಂದ್ರೆ shall be ಮತ್ತು will be ಅಂತ ಬರ್ತಾವ. ಶಾಲ್ ಬಿ ಮತ್ತು ವಿಲ್ ಬಿಗಳು ಬರ್ತಾವ. ಹಾಗಾಗಿ ಏನಪ್ಪಾ ಅಂದ್ರೆ ಇಲ್ಲಿ ಎಕ್ಸಾಂಪಲ್ ಕೊಡ್ರಿ ಸರ್ ಅಂತಂದ್ರೆ ಬಹಳ ಈಸಿ ಮಕ್ಕಳೇ. I shall be going to school. ನೋಡ್ರಿ ಮಕ್ಕಳೇ, ಹಾಗಾದ್ರೆ ಶಾಲ್ ಬಿ ಅಂತಕ್ಕಂಥದ್ದು ಇದು ಫ್ಯೂಚರ್ ಆಯಿತು. ಇನ್ನು ಗೋಯಿಂಗ್ ಅಂತಕ್ಕಂಥದ್ದು ಕಂಟಿನ್ಯೂ ಆಯಿತು. ಫ್ಯೂಚರ್ ಕಂಟಿನ್ಯೂ ಟೆನ್ಸ್ ಅಂತ ನಾವಿಲ್ಲಿ ನೋಡ್ತೀವಿ. ಓಕೆನಾ? ಹಾಗಾದ್ರೆ future perfect tense, future perfect tense ಇಲ್ಲೂ ಕೂಡ ಅಷ್ಟೇ, ನೀವೇನು ಮಾಡುವಂಗಿಲ್ಲ. ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ನಲ್ಲಿ S plus HB plus V3 plus O. ನೋಡ್ರಿ, future present perfect tense, past perfect tense, future perfect tense ಎಲ್ಲ ಸೇಮ್. ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ನಲ್ಲಿ have, has ಬರ್ತಾವ. ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ ನಲ್ಲಿ ಹ್ಯಾಡ್ ಒಂದೇ ಬರುತ್ತ. ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ ನಲ್ಲಿ ಶಾಲ್ have ಮತ್ತು will have ಅಂತ ಬರ್ತಾವ. ಶಾಲ್ have ಮತ್ತು will have. Confusion ನೀವು ಮಾಡ್ಕೋಬೇಡ್ರಿ, ಸರಿಯಾಗಿ ನೋಡ್ಕೊಳ್ರಿ. ಹಾಗಾದ್ರೆ ಎಕ್ಸಾಂಪಲ್ ಕೊಡ್ರಿ ಸರ್ ಅಂತ ಕೇಳಿದ್ರೆ ಬಹಳ ಈಸಿ ಅಂತಂದ್ರೆ I shall have gone to market. ನೋಡಿ ಮಕ್ಕಳೇ, ಹಾಗಾದ್ರೆ ಏನಪ್ಪಾ ಅಂದ್ರೆ ಶಾಲ್ have ಮತ್ತು will have ಬಂದು ಕ್ರಿಯಾಪದದ ಮೂರನೇ ರೂಪ ಬಂದಿತ್ತು ಅಂದ್ರೆ ಅದು ಪರ್ಫೆಕ್ಟ್ ಆಗತ್ತ. ನಾನು ಹೇಗೆ ಹೇಳಿದ್ವಿ, ಎಲ್ಲಿ ಬೇಕಾದಲ್ಲಿ ಕ್ರಿಯಾಪದ ಮೂರನೇ ರೂಪ ಇತ್ತಂದ್ರೆ ಅದು ಪರ್ಫೆಕ್ಟ್ ಆಗತ್ತ. ಆಮೇಲೆ ಏನಪ್ಪಾ ಅಂತಂದ್ರೆ have, has ಬಂದ್ರೆ ಅದು ಪ್ರೆಸೆಂಟ್ ಆಗತ್ತ, ಹ್ಯಾಡ್ ಬಂದ್ರೆ ಪಾಸ್ಟ್ ಆಗತ್ತ, ಶಾಲ್ have, will have ಬತ್ತಂದ್ರೆ ಅದು ಫ್ಯೂಚರ್ ಆಗತ್ತ. ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ ಅಂತ ನಾವು ಕರಿತೀವಿ. ಇಷ್ಟು ಟೆನ್ಸ್ಗಳನ್ನ ನಾವು ಈಗಾಗಲೇ ತಿಳ್ಕೊಂಡಿದ್ದೀವಿ. ಇನ್ನ present perfect continue tense, past perfect continue tense, future perfect continue tense ಕೂಡ ಮೂರು ಸೇಮ್ ಬರ್ತಾವ. ಅದರಲ್ಲಿ ನೀವು ಏನು ಮಾಡುವ ಅವಶ್ಯಕತೆ ಇಲ್ಲ. Present perfect continuous tense, continuous tense ಇಲ್ಲಿ ಸೇಮ್ ಸೂತ್ರ, ಇಲ್ಲಿನೂ ಕೂಡ ಸೇಮ್ ಸೂತ್ರ. I have been singing a song. ಏನು ಮಾಡಂಗಿಲ್ಲ ನೋಡ್ರಿ, ಇದು ಪ್ರೆಸೆಂಟ್ ಆಗತ್ತಾ, ಇದು ಕ್ರಿಯಾಪದ ಮೂಲ ರೂಪ ಪರ್ಫೆಕ್ಟ್ ಆಗತ್ತಾ, ಇದು ING continue ಆಗತ್ತ ಅಂತ ಹೇಳಿದ್ದೀನಿ ಈಗಾಗಲೇ. ಸರಿಯಾಗಿ ನೋಡ್ಕೊಡ್ರಿ. ನೋಡ್ರಿ, ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್. ಇನ್ನು sir past perfect continuous tense, past perfect continuous tense ಒಂದು ಉದಾಹರಣೆ ಕೊಡ್ರಿ ಸರ್. ಕಂಟಿನ್ಯೂಸ್ ಟೆನ್ಸ್ ಅಂತ ಕೇಳಿದ್ರೆ ಇದು ಕೂಡ ಅಷ್ಟೇ. ಈಗ ಏನ್ ಮಾಡುತ್ತಾ ನೋಡ್ರಿ, ನೋಡಿ ಮಕ್ಕಳೇ, I had. Past ಅಂದ್ರೆ ಏನಾಗಿ ಮೀನಿಂಗ್ ಹ್ಯಾಡ್. ಈ ಹ್ಯಾವ್ ಅಂದ್ರೆ ಹ್ಯಾಡ್ ತಗೊಂಡ್ಬಿಟ್ರಿ. Same example, I been singing a song. Past perfect continue. Past had ಅಂದ್ರೆ ಪಾಸ್ಟ್ ರೂಪ, ಬೀನ್ ಅಂದ್ರೆ ಪರ್ಫೆಕ್ಟ್, ಕ್ರಿಯಾಪದ ಮೂರನೇ ರೂಪ ಪರ್ಫೆಕ್ಟ್ ಆಗತ್ತ, ING ಅಂದ್ರೆ continue tense, past perfect continuous tense. ಈ ಲಾಸ್ಟ್ ಕೊನೆಯದಾಗಿ future perfect continuous tense. Future perfect continuous tense. ಇಲ್ಲೂ ಕೂಡ ಸೇಮ್, ನೀವೇನು ಚೇಂಜ್ ಮಾಡಂಗಿಲ್ಲ. There is no change. ಇಲ್ಲಿ ಏನು ಚೇಂಜ್ ಆಗಲ್ಲ. I shall have been singing a song. ಇದು ಫ್ಯೂಚರ್ ಆಗತ್ತ, ಪರ್ಫೆಕ್ಟ್ ಆಗತ್ತ, continue, future perfect continue tense ಅಂತ. ನೀವು ಸೂತ್ರಗಳನ್ನ ಹಾಕೋದು ಬೇಡ, ಸರಿಯಾಗಿ ಇದೇ ಪ್ರಕಾರ ನೀವು ಟೆಕ್ನಿಕ್ ಮೇಲೆ ತಿಳ್ಕೊಂಡು ಹೋಗಿದ್ರೆ. ಇಲ್ಲಿ ಬರೀ ಟೆಕ್ನಿಕ್. ಸಿಂಪಲ್ ಪ್ರೆಸೆಂಟ್ ಟೆನ್ಸ್ಗೂ ಸಿಂಪಲ್ ಪಾಸ್ಟ್ ಟೆನ್ಸ್ಗೂ ಒಂದೇ ಒಂದು ವ್ಯತ್ಯಾಸ, ಕ್ರಿಯಾಪದದ ಒಂದನೇ ರೂಪ ಸಿಂಪಲ್ ಪ್ರೆಸೆಂಟ್ ಟೆನ್ಸು, ಕ್ರಿಯಾಪದ ಎರಡನೇ ರೂಪ ಸಿಂಪಲ್ ಪಾಸ್ಟ್. ಇಷ್ಟು ಮುಗೀತು. ಇನ್ನು ಸಿಂಪಲ್ ಫ್ಯೂಚರ್ ಟೆನ್ಸಲ್ಲಿ ಮತ್ತೇನು ವ್ಯತ್ಯಾಸ ಮಾಡೋದು ಬೇಕಾಗಿಲ್ಲ. ಕ್ರಿಯಾಪದದ ಒಂದೇ ರೂಪ ಬರಬೇಕು, ಶಾಲ್ ಮತ್ತು ವಿಲ್ ಬರಬೇಕು. ಇನ್ನು ಪ್ರೆಸೆಂಟ್ ಕಂಟಿನ್ಯೂ ಟೆನ್ಸ್ ವ್ಯತ್ಯಾಸ am, is, are. Past continue ಟೆನ್ಸ್ಗೂ was, were. Future continue ಟೆನ್ಸ್ಗೆ shall be ಮತ್ತು will be. ಎಲ್ಲ ಕಡೆ ING ಪ್ರತ್ಯಯಗಳಾಗ್ತಾವ, ಇಲ್ಲಿ ವ್ಯತ್ಯಾಸ ಏನೂ ಇಲ್ಲ. ಇನ್ನು ನೋಡ್ರಿ, future simple present continue tense, past continue tense, future continue tense ಏನು ವ್ಯತ್ಯಾಸ ಇಲ್ಲ. ಓಕೆ, ಇನ್ನು simple present tense, present continue tense, present perfect tense, present perfect continue tense. Present perfect continue tense ನಲ್ಲಿ ಏನೂ ಇಲ್ಲ. Have been singing a song. ಇದು ಏನಾಗುತ್ತೆ? ಪ್ರೆಸೆಂಟ್ ಆಗತ್ತ, ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅಂತ. ಓಕೆ, ಹಾಗಾಗಿ ಏನಪ್ಪಾ ಅಂತಂದ್ರೆ ನೀವು simple present tense, simple past tense ಏನು ವ್ಯತ್ಯಾಸ ಇಲ್ಲ. Present continue tense, past continue tense ಏನೂ ವ್ಯತ್ಯಾಸ ಇಲ್ಲ. ಇಲ್ಲಿ ಆಮ್ is R ಬರ್ತಾವೆ, ಇಲ್ಲಿ ವಾಸ್ ವರ್ ಬರ್ತಾವೆ. Present perfect tense, past perfect ಟೆನ್ಸ್ಗೂ ಏನು ವ್ಯತ್ಯಾಸ ಇಲ್ಲ. ಇಲ್ಲಿ have, has ಬರ್ತಾವೆ, ಇಲ್ಲಿ ಹ್ಯಾಡ್ ಬರುತ್ತೆ. ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ಗೂ ಮತ್ತು future perfect continue, future perfect tense ಕೂಡ ಒಂದೇ ಒಂದು, ಶಾಲ್ have ಮತ್ತು will have ಬರುತ್ತೆ. ಮತ್ತು ಅದು ಬಿಟ್ಟರೆ ಕ್ರಿಯಾಪದ ಮೂರನೇ ರೂಪ ಬರ್ತಾವೆ. ಇಷ್ಟನ್ನು ತಿಳ್ಕೊಬೇಕು. ಇನ್ನು present perfect continue tense, past perfect continue tense, future perfect continue tense same ಬರ್ತಾವ. ಸಹಾಯ ಕ್ರಿಯಾಪದದಲ್ಲಿ have been ಬರುತ್ತೆ, ಇಲ್ಲಿ ಹ್ಯಾಡ್ ಬಿನ್ ಬರುತ್ತೆ, ಇಲ್ಲಿ ಶಾಲ್ have been ಬರುತ್ತೆ. ಇಷ್ಟನ್ನ ಮಾಹಿತಿ ತಿಳ್ಕೊಂಡಿದ್ದೆ ಹಾಗಾದ್ರೆ ಟೆನ್ಸು ನಿಮ್ಮ ಕಪಿ ಮುಷ್ಟಿಯಲ್ಲಿ ಸರಳವಾಗಿ, ನಿಧಾನವಾಗಿ, ಕುಲಂಕುಷವಾಗಿ ಬರ್ಕೊಂಡು, ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೀವು ಒಂದು ವೇಳೆ ಕಲ್ತಿದ್ದೆ ಆಗಿದ್ರೆ ನಿಮಗೆ ಟೆನ್ಸ್ ಆರಾಮಾಗಿ ಬರುತ್ತೆ ಮಕ್ಕಳೇ. ನಾನು ಈಗಾಗಲೇ ಪ್ರತಿ ಟೆನ್ಸ್ಗಳ ಒಂದು ಸರಣಿಯನ್ನು ನಾನು ಈಗಾಗಲೇ ಬಿಟ್ಟಿದ್ದೀನಿ. ಅಲ್ಲಿ ಹೋಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನೋಡ್ರಿ, ಭಾಳ ವಿವರವಾಗಿ ಹೇಳಿದ್ದೀನಿ, ಭಾಳ ಸರಳವಾಗಿ ಹಾಡು ಕತೆಗಳ ಮೂಲಕ ಹೇಳಿದ್ದೀನಿ. ಅಲ್ಲಿಯೂ ಕೂಡ ಟೈಟಲ್ Tense ಅಂತ ಕೊಟ್ಟಿದ್ದೀನಿ. ನೀವು ನೋಡ್ರಿ, ನಿಮ್ಗೆ ಅದ್ಭುತವಾಗಿರ್ತಕ್ಕಂಥದ್ದು. ಇದನ್ನು ಕೂಡ ಮೇಲಿಂದ ಮೇಲೆ ನೋಡಿ ಮಕ್ಕಳೇ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿ, ಲೈಕ್ ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾಕಂದ್ರೆ ಈ ದಿನ ನಿಮ್ಮ ದೇವರು ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಕ್ಲಾಸಿನಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.